ಕಣ್ಣಿಲ್ಲದೆ ಹೋದರೂ ಬದುಕಬಹುದು, ಆದರೆ ಅನ್ನವಿಲ್ಲದೆ ಹೋದರೆ ಬದುಕೋಕ್ಕಾಗಲ್ಲ ಅಂತ. ಕಣ್ಣು ಕಾಣೋದಿಲ್ಲ ಅನ್ನೋ ಕಾರಣವನ್ನು ಕೊಟ್ಟುಕೊಂಡು ಭಿಕ್ಷೆ ಬೇಡ್ತಿದ್ದಾರೆ. ಅಂದರೆ ಅದು ತಪ್ಪು ಅಂತ ನಾನು ಖಂಡಿತ ಹೇಳೋದಿಲ್ಲ. ಅವರು ಯಾರ್ದೋ ಕೊಲೆ ಸುಲಿಗೆ ಮಾಡಿ, ಕಳ್ಳತನ ಮಾಡಿ, ದರೋಡೆ ಮಾಡಿ ಜೀವನ ಮಾಡ್ತಾ ಇಲ್ಲ. ತಮ್ಮಿಂದ ಯಾವ ರೀತಿಯಲ್ಲಿ ಧರ್ಮದ ರೀತಿಯಲ್ಲಿ ಅನ್ನ ಹುಟ್ಟಿಸ್ಕೊಂಡು ತಿನ್ಲಿಕ್ಕೆ ಸಾಧ್ಯ ಅವರು ಮಾಡ್ತಿದ್ದಾರೆ. ಈಗ ಒಂದು ಪುಟ್ಟ ಕತೆ ಹೇಳ್ತೀನಿ, ಅಲ್ಲಿ ನಿಮಗೆ ಅರ್ಥವಾಗುತ್ತೆ. ಕಣ್ಣಿಲ್ಲದೆ ಹೋದರೂ ಬದುಕಬಹುದು, ಆದರೆ ಅನ್ನವಿಲ್ಲದೆ ಹೋದರೆ ಬದುಕುವುದಕ್ಕೆ ಆಗುವುದಿಲ್ಲ ಅಂತ. ನೋಡಿ, ಹೀಗೆ ಒಂದು ದೊಡ್ಡ ಕಣ್ಣಿನ ಆಸ್ಪತ್ರೆ, ಈಗ ಸಾಮಾನ್ಯವಾಗಿ ಫ್ರೀ I ಕ್ಯಾಂಪ್ಗಳು ಅಂತ ಮಾಡ್ತಾರೆ. ಅಂದರೆ ಉಚಿತವಾಗಿ ಶಸ್ತ್ರಚಿಕಿತ್ಸೆಯನ್ನು, ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸುವ ಕೆಲಸವನ್ನು ಎಷ್ಟೋ ಕೆಲವು ಸಂಘಟನೆಗಳು, ಸಮಾಜಮುಖಿ ಸಂಘ ಸಂಸ್ಥೆಗಳು ಅಥವಾ ಆಸ್ಪತ್ರೆಗಳು, ಕೆಲವೊಂದು ಆಸ್ಪತ್ರೆಗಳು ಹೀಗೆ ಉಚಿತ ಶಸ್ತ್ರಚಿಕಿತ್ಸೆಯನ್ನು ಹಮ್ಮಿಕೊಂಡಿದ್ದು, ಒಂದು ಕ್ಯಾಂಪನ್ನು ಹಮ್ಮಿಕೊಂಡಿದ್ದು. ದೂರದಲ್ಲಿ ಒಂದು ಆಸ್ಪತ್ರೆ ಈ ಫ್ರೀ ಹೈ ಕ್ಯಾಂಪನ್ನು ಅಥವಾ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡುವ ಉಚಿತವಾದ ಕ್ಯಾಂಪನ್ನು ಒಂದು ಆಸ್ಪತ್ರೆ ಹಮ್ಮಿಕೊಂಡಿತ್ತು. ಹೀಗೆ ಒಬ್ಬ ಭಿಕ್ಷುಕ, ಕಣ್ಣಿಲ್ಲದ ಒಬ್ಬ ಭಿಕ್ಷುಕ ಅಲ್ಲಿ ಭಿಕ್ಷೆ ಬೇಡ್ತಾ ಇದ್ದ. ಅವನನ್ನು ಆ ಆಸ್ಪತ್ರೆಯವರು, ಬಾರೆಯ ನಿನಗೆ ಕಣ್ಣು ಬರೋ ಹಾಗೆ ಮಾಡ್ತೀವಿ ಅಂತ I camp ಬಳಿ, ಆ ಕ್ಯಾಂಪ್ ನಡೀತಾ ಇದ್ದ ಬಳಿ ಆ ಕುರುಡನನ್ನು, ಆ ಕಣ್ಣಿಲ್ಲದ ಆ ವ್ಯಕ್ತಿಯನ್ನು ಕರ್ಕೊಂಡು ಬಂದರು. ನಿಜವಾಗ್ಲೂ ನೀವು ನನಗೆ ಕಣ್ಣು ಬರಿಸ್ತೀರಾ ಅಂತ ಕೇಳ್ದ ಆತ. ಆತ ಹೇಳ್ದ ಆಸ್ಪತ್ರೆಯವರು, ನೋಡಪ್ಪ, ನಾವು ಆಪರೇಷನ್ ಅಂತೂ ಖಂಡಿತ ಮಾಡಿಸ್ತೀವಿ, ಆದರೆ ಕಣ್ಣು ಬರುತ್ತೆ ಅನ್ನೋ ಖಾತ್ರಿ ಇಲ್ಲ. ಆ ಭಿಕ್ಷುಕ ಕೇಳ್ದ, ಕಣ್ಣು ಆಪರೇಷನ್ ಮಾಡಲಿಕ್ಕೆ ಎಷ್ಟು ಹಣ ಆಗಬಹುದು? ಏನೊಂದು 20,000 ಆಗ್ಬೋದಪ್ಪ. ಆಗ ಆ ಭಿಕ್ಷುಕ ಹೇಳ್ತಾನೆ, ಅಲ್ಲ, ಕಣ್ಣು ಆಪರೇಷನ್ ಮಾಡಿಯೂ ಕೂಡ ಕಣ್ಣು ಬರುತ್ತೆ ಅಂತ ಖಾತ್ರಿ ಇಲ್ಲ ಅನ್ನೋದಾದರೆ ಒಂದು ಕೆಲಸ ಮಾಡಿ ಸರ್, ಆ 20,000 ನನಗೆ ಕೊಟ್ಬಿಡಿ, ನಾನು ಹೇಗೋ ಅನ್ನ ತಿನ್ಕೊಂಡಿರ್ತೀನಿ, ಅಂದರೆ ಆಹಾರ ತಿನ್ಕೊಂಡಿರ್ತೀನಿ, ಕಣ್ಣು ಬರಲ್ಲ ಅಂದರೂ ಕೂಡ ಅಥವಾ ಬರುವ ಖಾತರಿ ಇಲ್ಲದೆ ಹೋದರೂ ಆಪರೇಷನ್ ಮಾಡಿ ಆ 20,000 ವ್ಯರ್ಥ ಮಾಡೋದಕ್ಕಿಂತ ನಾನೊಬ್ಬ ಭಿಕ್ಷುಕ, ಆ 20,000 ನನಗೆ ಕೊಟ್ಬಿಡಿ, ನಾನು ಹೇಗೋ ನನ್ನ ಹೊಟ್ಟೆಪಾಡು ನಾನು ನೋಡ್ಕೊಳ್ತೀನಿ ಅಂದ. ಆಸ್ಪತ್ರೆಯವ್ರಿಗನ್ನಿಸ್ತು, ನೋಡಪ್ಪ, ನೀನು ಹ್ಞೂ ಅಂದರೆ ಆಪರೇಷನ್ ಮಾಡಿಸ್ತೀವಿ, ಆದರೆ ನಿಮಗೆ ದುಡ್ಡು ಕೊಡ್ಲಿಕ್ಕೆ ಆಗುವುದಿಲ್ಲ.
ಆ ಭಿಕ್ಷುಕ ಏನು ಕೇಳಿದ್ದು? ಕಣ್ಣು ವಾಪಸ್ ಬರುತ್ತೇನೋ ಖಾತರಿ ಇಲ್ಲ ಅನ್ನೋದಾದರೆ ಯಾಕೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋದು? ಆ 20,000 ನನಗೆ ಕೊಟ್ಬಿಡಿ, ನಾನೊಬ್ಬ ಭಿಕ್ಷುಕ, ಒಂದೊತ್ತು ಊಟಕ್ಕೂ ಒದ್ದಾಡೋ ಪರಿಸ್ಥಿತಿ ನಂದು, ನೀವು 20,000 ಕೊಟ್ಟರೆ ನನ್ನ ಬದುಕು ಹೇಗೋ ನಾ ಮೂರೊತ್ತು ಒಂದೊತ್ತು ಊಟ ಮಾಡಿಕೊಂಡು ಒಂದು 2-3 ತಿಂಗಳು ನೆಮ್ಮದಿಯಾಗಿರ್ತೀನಿ ಅಂತ. ಆಸ್ಪತ್ರೆಯವರು ಹೇಳಿದ್ರು, ನೋಡಪ್ಪ ದುಡ್ಡು ಕೊಡಲಿಕ್ಕೆಲ್ಲ ಆಗಲ್ಲ, ನೀನು ಹ್ಞೂ ಅಂದರೆ ಆಪ್ರೇಷನ್ ಮಾಡಿಸ್ತೀವಿ, ಆದರೆ ಕಣ್ಣು ಬರುತ್ತೆ ಅನ್ನೋ ಖಾತ್ರಿಯನ್ನು ನಾವು ಕೊಡೋದಿಲ್ಲ ಅಂತ. ಆಗ ಭಿಕ್ಷುಕ, ಬೇಡ ಸ್ವಾಮಿ, ನನಗೆ ಆಪ್ರೇಷನ್ ಬೇಡ, ಕೊಡೋ ಹಾಗಿದ್ರೆ ದುಡ್ಡು ಕೊಡಿ, ಇಲ್ಲಾಂದರೆ ನನಗೆ ಆಪ್ರೇಷನ್ ಬೇಡ ಅಂತ ಹೇಳಿ ಆತ ಮುಂದಕ್ಕೆ ಹೋಗ್ತಾ ಇದ್ದ. ಆಗ ಡಾಕ್ಟ್ರು ಕೂಗ್ತಾರೆ, ಏನಪ್ಪ ನಿನಗೆ ಕಣ್ಣು ಬರಿಸ್ತೀವಿ ಅಂತ ಹೇಳಿದ್ರು, ಅಥವಾ ಕಣ್ಣಿದ್ರೆ ಅಥವಾ ಕಣ್ಣು ಬಂದರೆ ಇನ್ನೂ ಸುಲಭವಾಗಿ ಭಿಕ್ಷೆ ಬೇಡಬಹುದಲ್ವಾ? ಈಗ ನಾವು ಆಪರೇಷನ್ ಮಾಡಿಸ್ತೀವಿ, ಏನೋ ಅದೃಷ್ಟ ಚೆನ್ನಾಗಿದ್ದು ನಿನಗೆ ಕಣ್ಣು ಬಂದರೆ ನೀನು ಇನ್ನೂ ಚೆನ್ನಾಗಿ ಭಿಕ್ಷೆ ಬೇಡ್ಬೋದಲ್ವಾ, ಯಾಕೆ ಹಠ ಮಾಡ್ತಿದ್ದೀಯಾ ಅಂತ. ಆಗ ಭಿಕ್ಷುಕ ಒಂದು ಮಾತು ಹೇಳ್ತಾನೆ, ನೋಡಿ ಸಾರ್, ಕಣ್ಣು ಇಲ್ಲ ಅನ್ನೋ ಕಾರಣಕ್ಕೆ ನನಗೆ ಭಿಕ್ಷೆ ಹಾಕ್ತಿದ್ದಾರೆ, ಅಕಸ್ಮಾತ್ ಕಣ್ಣು ಬಂದರೆ ಖಂಡಿತ ನನಗೆ ಯಾರೂ ಭಿಕ್ಷೆ ಹಾಕಲ್ಲ ಸರ್. ನಿಮಗೆ ಗೊತ್ತಿರಲಿ, ಕಣ್ಣು ಇರುವವನಿಗಿಂತ ಕಣ್ಣು ಇಲ್ಲದವನಿಗೆ ಭಿಕ್ಷೆ ಜಾಸ್ತಿ, ಹೌದಲ್ಲ? ಹಾಗಾಗಿ ನನಗೆ ಕಣ್ಣು ಕಾಣಿಸೋದಿಲ್ಲ ಅನ್ನೋ ಕಾರಣಕ್ಕೆ ನನ್ನ ಜೀವನ ನಡೀತಾ ಇದೆ. ಆಗ ಡಾಕ್ಟ್ರು ಒಳಗಣ್ಣು ತೆರೆದಿತ್ತು, ಕಣ್ಣಿಲ್ಲದೆ ಹೋದರೂ ನಾನು ಬದುಕ್ತೀನಿ ಸರ್, ಆದರೆ ಅನ್ನವಿಲ್ಲದೆ ಬದುಕೋದಿಕ್ಕೆ ಆಗೋದಿಲ್ಲ ಅಂತ. ಹೌದಲ್ವಾ? ತುಂಬ ಸಾರಿ ನಮಗೂ ಹಾಗೆ ಅನಿಸುತ್ತೆ. ಹಸಿವಿನಿಂದ ಒದ್ದಾಡಿ ಸತ್ತವರ ಬದುಕನ್ನು ನಾವು ಒಮ್ಮೆ ನೋಡಬೇಕು. ನಮ್ಮ ಮನೆಯಲ್ಲಿ ಅನ್ನ ನಾವು ಚೆಲ್ತಾ ಇದ್ದೀವ, ಅಥವಾ ಮದುವೆ ಮನೆಯಲ್ಲಿ ಸುಮ್ಮನೆ ಬೇಕಾಬಿಟ್ಟಿ ಅನ್ನ ಹಾಕಿಸ್ಕೊಂಡು ವೇಸ್ಟ್ ಮಾಡ್ತಾ ಇದ್ದೀವ ಅಂದರೆ ನಾವು ಒಂದೊಂದು ತುತ್ತಿಗೂ ಒಂದೊಂದು ಅಗಲಿಗೂ ಬೆಲೆ ಕೊಡ್ತಾ ಇಲ್ಲ ಅನ್ನೋದಾದರೆ ಅದು ಒಳ್ಳೆಯದಲ್ಲ ಅಂತ. ಅಂದರೆ ಈ ಕಥೆಯಿಂದ ನಾವು ಅರ್ಥ ಮಾಡಿಕೊಳ್ಬೇಕು, ಕಣ್ಣಿಲ್ಲದೆ ಹೋದವರು ಈ ಜಗತ್ತಲ್ಲಿ ತುಂಬ ಜನ ಇದ್ದಾರೆ, ಆದರೆ ಅನ್ನ ಇಲ್ಲದೆ ಹೋದವರು ಬದುಕೋದು ಕಷ್ಟ. ಹಸಿವಿನಿಂದ ಪ್ರತಿ ಕ್ಷಣ ನರಳುವವರನ್ನು ಅದ್ರ ಬಗ್ಗೆ ಒಮ್ಮೆ ಕೇಳಿ ನೋಡಬೇಕು. ಹಾಗಾಗಿ ಅನ್ನವನ್ನು ವ್ಯರ್ಥ ಮಾಡಬೇಡಿ. ಅನ್ನ ಅಂದ್ರೆ ಅದರ ಅರ್ಥ ಅನ್ನ ಮಾತ್ರ ಅಂತ ಅಲ್ಲ, ಆಹಾರವನ್ನ ಅಂತ ಅರ್ಥ.
ಕಣ್ಣಿಲ್ಲದೆ ಬದುಕಬಹುದು, ಅನ್ನವಿಲ್ಲದೆ ಬದುಕಲು ಸಾಧ್ಯವಿಲ್ಲ. ಯಾರೋ ಒಬ್ಬ ಭಿಕ್ಷುಕ, ಸ್ವಾಮಿ ನಾನು ಊಟ ಮಾಡಿ 3 ದಿನ ಆಯಿತು, ಏನಾದರೂ ಭಿಕ್ಷೆ ಮಾಡಿ ಏನಾದರೂ ಧರ್ಮ ಮಾಡಿ ಸ್ವಾಮಿ ಅಂತ ಬಂದಾಗ ನಮಗೆ ತುಂಬ ಸಾರಿ ಕೈಕಾಲು ಚೆನ್ನಾಗಿದ್ದಾವೆ, ದುಡ್ಕೊಂಡು ತಿನ್ನಕ್ಕೆ ಏನಾಗಿತ್ತು ನಿಮಗೆ ಅಂತ ಅಂದ್ಬಿಡ್ತೀವಿ. ಆದರೆ ಅವ್ರ ಹಿಂದಿನ ಕತೆ ಏನಿದೆಯೋ ಏನೋ ಯಾರಿಗೆ ಗೊತ್ತು? ಹಾಗಾಗಿ ಅನ್ನವಿಲ್ಲದೆ ನರಳುವವರ ದುಃಖ ಇದೆಯಲ್ಲ, ಅವರ ದುಃಖಕ್ಕೆ ಸ್ಪಂದಿಸೋದು ಪುಣ್ಯದ ಕೆಲಸ. ಇಡೀ ಜಗತ್ತಲ್ಲ ಹಸ್ಕೊಂಡಿರೋರಿಗೆಲ್ಲ ನಾವು ನಮ್ಗೆ ಅನ್ನ ಹಾಕೋಕ್ಕಾಗದೇ ಇರ್ಬೋದು, ಆದರೆ ನಮ್ಮ ಸುತ್ತಮುತ್ತ ಇರೋ ಯಾರೋ ಒಬ್ಬ ಹಸ್ಕೊಂಡಿದ್ದಾನೆ ಅಥವಾ ಅವನ ಪರಿಸ್ಥಿತಿ ಕೆಟ್ಟಿದೆ ಅಂತ ಗೊತ್ತಾದಾಗ ನಾವು ಅವನಿಗೆ ಅನ್ನವನ್ನು ನೀಡುವ ಮೂಲಕ, ಆಹಾರವನ್ನು ನೀಡುವ ಮೂಲಕ ಅವನಿಗೆ ನೆರವಾಗಬಹುದು. ನೀವು ಕಾಶಿ ವಿಶ್ವನಾಥನ ದರ್ಶನ ಮಾಡುವುದು, ತಿರುಪತಿ ವೆಂಕಟೇಶ್ವರನ ದರ್ಶನ ಮಾಡುವುದು, ಅಥವಾ ನಾನಾ ತೀರ್ಥಕ್ಷೇತ್ರಗಳಲ್ಲಿ ಸ್ನಾನ ಮಾಡುವುದು, ಈ ಎಲ್ಲ ಪುಣ್ಯ ಕಾರ್ಯಗಳಿಗಿಂತ ಅತಿ ದೊಡ್ಡ ಪುಣ್ಯ ಕಾರ್ಯ ಅಂದರೆ ವಿದ್ಯೆ ಇಲ್ಲದವನಿಗೆ ವಿದ್ಯೆಯನ್ನು ನೀಡುವುದು, ಹಸಿದವನಿಗೆ ಅನ್ನವನ್ನು ನೀಡುವುದು, ಬಾಯಾರಿದವನಿಗೆ ಗಂಗಾಮಾತೆಯ ನೀರನ್ನು ನೀಡುವುದು. ಹೀಗೆ ನಮ್ಮ ಸುತ್ತಮುತ್ತ ಇರುವವರ ಕಷ್ಟಕ್ಕೆ ನಾವು ಸ್ಪಂದಿಸದೆ ಸತ್ರ ಸಾಯ್ಲಿ ಬಾ ಅಂತ ಹೇಳಿ ನಾವು ತಿರುಪತಿಗೆ ತಿಂಗಳಿಗೆ 3 ಸತಿ ಹೋಗಿ ಬಂದರೂ ದೇವರು ನಮ್ಮನ್ನು ಕಾಪಾಡ್ತಾನ? ಇಲ್ಲ. ಹಾಗಾಗಿ ನಮ್ಮ ಬಸವಣ್ಣನವರು, ನಮ್ಮ ವಚನ ಸಾಹಿತ್ಯ, ನಮ್ಮ ದಾಸ ಸಾಹಿತ್ಯ ಎಲ್ಲ ನಮ್ಮ ಶ್ರೇಷ್ಠ ಮಹನೀಯರು ಹೇಳಿದ್ದು, ನೀವು ಬೆಟ್ಟ ಹತ್ತಿ ದೇವರ ದರ್ಶನ ಮಾಡದೆ ಹೋದರೂ ಪರವಾಗಿಲ್ಲ, ನಿಮ್ಮ ಸುತ್ತಮುತ್ತ ಇರುವ ಹಣೆಬರಹ ಕೆಟ್ಟು, ಪರಿಸ್ಥಿತಿ ಕೆಟ್ಟು, ಒಂದು ತುತ್ತು ಅನ್ನಕ್ಕೂ ಒದ್ದಾಡುವ ಸಂಸಾರಗಳು, ವ್ಯಕ್ತಿಗಳು ಬದುಕ್ತಾ ಇದ್ದಾರಲ್ಲ, ಅವರ ಬದುಕಿಗೇನಾದರೂ ಸ್ವಲ್ಪ ಬೆಳಕಾಗಲಿಕ್ಕೆ ಸಾಧ್ಯವಾದರೆ ಆಗಿ. ಅವರನ್ನು ನೀವು ಕಾಲ್ಕಸವಾಗಿ ನೋಡಿ ನೀವು ಎಷ್ಟು ತೀರ್ಥಕ್ಷೇತ್ರಗಳಿಗೆ ಹೋದರೂ ಅದಕ್ಕೆ ಅರ್ಥವಿಲ್ಲ ಅಂತ. ಹೌದಲ್ವಾ? ನಾವು ಜೀವನದಲ್ಲಿ ಈ ಪಾಠವನ್ನು ಕಲಿಬೇಕು.